ಮಹಿಳೆಯರಿಗೆ ಆರ್ಥಿಕ ಸ್ವಾತಂತ್ರ್ಯವನ್ನು ನೀಡುವುದರ ಮುಖಾಂತರ ಮನೆಯನ್ನ ಬೆಳಗಿಸುವಂತ ಕೆಲಸಕ್ಕೆ ಚಾಲನೆಯನ್ನು ಕೊಟ್ರೆ ಬಿಜೆಪಿಯವರು ಇವತ್ತು ಆ ಗ್ಯಾರಂಟಿ ಸ್ಕೀಮ್ ಅನ್ನು ನಿಲ್ಲಿಸಬೇಕು. ಇವತ್ತು ಆ ಕಾರ್ಯಕ್ರಮದಿಂದ ಯಾವುದೇ ರೀತಿಯ ಪ್ರಯೋಜನ ಇಲ್ಲ, ಅದನ್ನ ನಿಲ್ಲಿಸಬೇಕು ಅನ್ನುವಂತ ಹೋರಾಟವನ್ನ ಅಸೆಂಬ್ಲಿಯಲ್ಲಿ ಮಾಡ್ತಾರೆ, ಬೇರೆ ಬೇರೆ ಕಡೆಗಳಲ್ಲಿ ಮಾಡ್ತಾರೆ. ಇವತ್ತು ಬೀದಿಗಿಳಿದು ಕೂಡ ಆಕ್ರೋಶ ಮಾಡುವಂತ ಕೆಲಸ ಕಾರ್ಯವನ್ನು ಮಾಡ್ತಾರೆ. ಬೆಲೆ ಏರಿಕೆ ಅಂತೇಳಿ ನೆಪ ಮಾತ್ರ. ಇವತ್ತು ಇಂತಹ ಸಮಯದಲ್ಲಿ ಯಾವತ್ತು ವಿಜಯೇಂದ್ರ ಅವರ ಬೆಲೆ ಏರಿಕೆ ಕಾರ್ಯಕ್ರಮ ಪ್ರಾರಂಭ ಆಯ್ತಾ ಅವತ್ತೇ ಇವತ್ತು ಡೀಸೆಲ್ಗೆ ಪೆಟ್ರೋಲಿಗೆ ರೇಟ್ ಜಾಸ್ತಿ ಆಗುವಂತ ಸಮಯ ಆಯ್ತು, ಗ್ಯಾಸಿಗೆ ಐವತ್ತು ರೂಪಾಯಿ ಜಾಸ್ತಿ ಆಗುವಂತ ಅವಕಾಶ ಆಯ್ತು. ನಿರಂತರವಾಗಿ ಇಲ್ಲಿ ಬೆಲೆ ಏರಿಕೆ ಯಾವ ರೀತಿ ನಡೆದಿದೆ ಅನ್ನೋದನ್ನ ಫಲಕ ಹಾಕುವುದರ ಮುಖಾಂತರ ಇವತ್ತು ತೋರಿಸಿಕೊಡುವಂತ ಕೆಲಸ ಕಾರ್ಯ ಮಾಡಿದ್ದಾರೆ. ನಿಮ್ಮ ಆಕ್ರೋಶ ಇವತ್ತು ಮುಟ್ಟಬೇಕು. ದೇಶದ ಎಲ್ಲ ಮಹಿಳೆಯರು ಕೂಡ ಈ ಆಕ್ರೋಶದಲ್ಲಿ ಭಾಗಿಯಾಗಿ ಬೆಲೆ ಏರಿಕೆಯ ವಿರುದ್ಧ ಹೋರಾಟ ದೇಶದಾದ್ಯಂತ ಮಾಡುವಂತ ಕೆಲಸ ಕಾರ್ಯಗಳಾಗಬೇಕು. ಮೊನ್ನೆ ಮೊನ್ನೆ ಘಟನೆ ನಡೆಯಿತು ಕಾಶ್ಮೀರದಲ್ಲಿ, ಇದಕ್ಕೆ ತಲೆ ತಗ್ಗಿಸುವಂತ ಕೆಲಸ ಕಾರ್ಯ ಮೊನ್ನೆ ಕಾಶ್ಮೀರದಲ್ಲಿ ನಡೆದಿದೆ ಅಂತ ತಪ್ಪಾಗ್ಲಿಕ್ಕಿಲ್ಲ. ನಮ್ಮ ನಾಯಕರುಗಳು ಇವತ್ತು ಇವಾಗಲೇ ಮಲ್ಲಿಕಾರ್ಜುನ ಖರ್ಗೆ ಅವರಾಗ್ಲಿ, ರಾಹುಲ್ ಗಾಂಧಿ ಅವರಾಗ್ಲಿ, ನಮ್ಮ ಮುಖ್ಯಮಂತ್ರಿಗಳಾಗ್ಲಿ ಇದರ ಬಗ್ಗೆ ಇವಾಗಲೇ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಎಲ್ಲರೂ ಒಗ್ಗಟ್ಟಿನಿಂದ ಅದನ್ನು ಎದುರಿಸುವಂತ ಕೆಲಸ ಕಾರ್ಯ ಮಾಡಬೇಕು. ಉಗ್ರಗಾಮಿಗಳಿಗೆ ಜಾತಿ ಇಲ್ಲ, ಧರ್ಮ ಇಲ್ಲ, ಅವರನ್ನ ಸದ್ದು ಬಡಿಯುವಂತ ಕೆಲಸ ಕಾರ್ಯವನ್ನ ಮಾಡಬೇಕು ಅಂತ ಈ ಸಂದರ್ಭ ಹೇಳಿಕೊಂಡು ಈ ಸಂದರ್ಭದಲ್ಲಿ ಘೋಷಣೆಗಳನ್ನು ಕೂಗಬೇಕು. ದಯಮಾಡಿ ಎಲ್ಲರೂ ಕೂಡ ಇಲ್ಲಿಯ ಸ್ವರ ಇವತ್ತು ಇಡೀ ಕರ್ನಾಟಕ ರಾಜ್ಯಕ್ಕೆ ಕೇಳಬೇಕು.